ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಅದೆಷ್ಟೋ ಜನರು ತಮ್ಮ ಜೀವ ಜೀವನವನ್ನೇ ಬಲಿಕೊಟ್ಟಿದ್ದಾರೆ. ಅಂತಹ ಸಾಹಸಿಗಳ ಸಾಲಿನಲ್ಲಿ ಮದನ್ ಲಾಲ್ ಧಿಂಗ್ರಾ ಕೂಡ ಒಬ್ಬರು. ಭಾರತದ ಸ್ವತಂತ್ರ ಹೋರಾಟದ ಕ್ರಾಂತಿಯ ಕಿಡಿ ಅಂದ್ರೆ ಅದು ಧಿಂಗ್ರಾ. ಆಗಸ್ಟ್ ಹದಿನೇಳು ಭಾರತಕ್ಕೋಸ್ಕರ ಹೋರಾಡಿದ ಮಹಾನ್ ವ್ಯಕ್ತಿ ಮದನ್ ಲಾಲ್ ಧಿಂಗ್ರಾ ತಮ್ಮ ಪ್ರಾಣವನ್ನ ಅರ್ಪಿಸಿದ ದಿನ. ಬಹುಶಃ ಬ್ರಿಟಿಷರ ನೆಲದಲ್ಲಿ ಮರಣದಂಡನೆಗೆ ಗುರಿಯಾದ ಮೊದಲ ಭಾರತೀಯ ಸ್ವತಂತ್ರ ಹೋರಾಟಗಾರರೇ ಮದನ್ ಲಾಲ್ ಧಿಂಗ್ರಾ. ಅವರು ತಮ್ಮನ್ನ ನೇಣಿಗೆ ಒಡ್ಡಿಕೊಂಡ ದಿನ ಕೂಡ ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ ಹದಿನೇಳು. ಮದನ್ ಲಾಲ್ ಧಿಂಗ್ರಾರು ಮನಸ್ಸು ಮಾಡಿದ್ರೆ ಶ್ರೀಮಂತಿಕೆಯ ಸುಪ್ಪತ್ತಿಗೆಯಲ್ಲಿ ಜೀವಿಸಬಹುದಾಗಿತ್ತು. ಆದರೆ ಅವರು ಅದ್ಯಾವುದನ್ನು ಬಯಸಲಿಲ್ಲ. ಬದಲಾಗಿ ಅವರ ಬಯಕೆಯಾಗಿದ್ದದ್ದು ಒಂದೇ, ಅದು ಸ್ವತಂತ್ರ ಅನ್ನೋ ಕಿಚ್ಚು. ಭಾರತೀಯರು ಬ್ರಿಟಿಷರ ಕಪಿಮುಷ್ಟಿಯಿಂದ ಹೊರಬರಬೇಕು, ನಾವು ಭಾರತೀಯರೆಲ್ಲರೂ ಒಗ್ಗೂಡಿ ದೇಶ ಕಟ್ಟಬೇಕು ಅನ್ನೋ ಹಿತ ಚಿಂತನೆಯಲ್ಲಿ ಸ್ವತಂತ್ರ ಹೋರಾಟ ಅನ್ನೋ ಖಡ್ಗದ ಮೇಲಿನ ನಡುಗೆಗೆ ಇಳಿದು ಬಿಟ್ರು. ಇದರ ಪರಿಣಾಮವೇ ಓರ್ವ ಪುಣ್ಯಾತ್ಮನೊಬ್ಬ ದೇಶಕ್ಕಾಗಿ ಮಡಿದು ಹುತಾತ್ಮನಾದ. ಬನ್ನಿ ಹಾಗಿದ್ರೆ ಇಂದಿನ ಸಂಚಿಕೆಯಲ್ಲಿ ಸ್ವತಂತ್ರ ಹೋರಾಟಗಾರ ಮದನ್ ಲಾಲ್ ಧಿಂಗ್ರಾ ಅವರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮದನ್ ಲಾಲ್ ಧಿಂಗ್ರಾ ಅವರು ಸಾವಿರದ ಎಂಟುನೂರ ಎಂಬತ್ತ್ ಮೂರರ ಫೆಬ್ರವರಿ ಹದಿನೆಂಟರಂದು ಅಮೃತಸರದಲ್ಲಿ ಜನಿಸ್ತಾರೆ. ಧಿಂಗ್ರಾ ಅವರದ್ದು ಅತ್ಯಂತ ಶ್ರೀಮಂತ ಕುಟುಂಬ. ಅವರ ತಂದೆ ದಿತ್ತಮಲ್ ಧಿಂಗ್ರಾ ಸರ್ಕಾರಿ ಹಿರಿಯ ವೈದ್ಯರಾಗಿದ್ದವರು. ಅಮೃತಸರದಲ್ಲಿ ಅವರ ಆಧಿಪತ್ಯದಲ್ಲಿ ಇಪ್ಪತ್ತೊಂದು ದೊಡ್ಡ ಮನೆಗಳು, ಆರು ಐಷಾರಾಮಿ ಬಂಗಲೆಗಳಿದ್ವು. ಮುಂದೆ ದತ್ತಮಲ್ ಅವರು ಈಗಿನ ಪಾಕಿಸ್ತಾನದಲ್ಲಿರುವ ಸಹಿವಾಲ್ ಎಂಬ ಗ್ರಾಮಕ್ಕೆ ಸಾವಿರದ ಎಂಟುನೂರ ಐವತ್ತರಲ್ಲಿ ವಲಸೆ ಹೋಗ್ತಾರೆ. ಅಲ್ಲಿಯೂ ಅವರಿಗೆ ಪೂರ್ವಾರ್ಜಿತವಾಗಿ ಬಂದ ಅಪಾರ ಭೂಮಿ ಮತ್ತು ಶ್ರೀಮಂತ ಬಂಗಲೆಗಳಿದ್ವು. ಅಂದಿನ ದಿನಗಳಲ್ಲಿ ರಾಜರ ಬಳಿ ಇಲ್ಲದಂತಹ ಶ್ರೀಮಂತ ಕಾರು ಮತ್ತಿತರ ಭವ್ಯ ಶ್ರೀಮಂತಿಕೆ ಅವರ ಬಳಿ ಇತ್ತು. ಬ್ರಿಟಿಷ್ ಸರ್ಕಾರ ಅವರನ್ನ ರಾಜ್ ಸಾಹೇಬ್ ಎಂದೇ ಗೌರವಿಸ್ತಿತ್ತು. ಅವರಿಗೆ ಏಳು ಗಂಡು ಮಕ್ಕಳು ಮತ್ತು ಒಬ್ಬ ಪುತ್ರಿ ಇದ್ರು. ಮೂರು ಗಂಡು ಮಕ್ಕಳು ವೈದ್ಯರಾದರೆ ಮೂರು ಮಕ್ಕಳು ಬ್ಯಾರಿಸ್ಟರ್ ಪದವಿಯನ್ನು ಪಡೆದರು. ಆದರೆ ಮತ್ತೊಬ್ಬ ಪುತ್ರ ಮಾತ್ರ ಯಾರಿಗೂ ಬೇಡದವನಾದ. ಆತನೇ ಕ್ರಾಂತಿಕಾರಿಯಾದ ಮದನ್ ಲಾಲ್ ಧಿಂಗ್ರಾ. ಮದನ್ ಲಾಲ್ ಧಿಂಗ್ರಾ ತನ್ನ ತಂದೆಯ ಮನಸ್ಥಿತಿಗೆ ವಿರುದ್ಧವಾಗಿ ನಿಂತವರು. ಈ ದೇಶದ ಮುಂದೆ ಎಲ್ಲವೂ ನಶ್ವರ, ದೇಶ ಮೊದಲು ಕುಟುಂಬ ನಂತರ ಎಂಬ ಮನಸ್ಥಿತಿ ಅವರದ್ದಾಗಿತ್ತು. ಇವರಿಗೆ ದೇಶಕ್ಕಿಂತ ದೇವರಿಲ್ಲ ಎಂಬ ಭಾವನೆ. ಬಾಲ್ಯದಲ್ಲಿ ಧಿಂಗ್ರಾ ಮೋಜು ಮಸ್ತಿಯಲ್ಲೇ ಕಾಲ ಕಳೆದವರು. ಆದರೆ ಮೆಟ್ರಿಕ್ಯುಲೇಷನ್ ವಿದ್ಯಾಭ್ಯಾಸದ ಬಳಿಕ ಕಾಲೇಜು ಶಿಕ್ಷಣಕ್ಕಾಗಿ ಲಾಹೋರಿನ ಕಾಲೇಜಿಗೆ ಸೇರಿಕೊಂಡಾಗಲೇ ಅವರಲ್ಲಿ ಏನೋ ಬದಲಾವಣೆ ಆಗೋಕೆ ಶುರುವಾಯಿತು. ಕೆಲವೇ ಸಮಯದಲ್ಲಿ ಕಾಲೇಜಿನ ದಿನಗಳು ಸರಿಹೊಂದದೆ ಅವರನ್ನ ಕಾಲೇಜಿನಿಂದ ಸಸ್ಪೆಂಡ್ ಮಾಡಲಾಗತ್ತೆ. ಇದರ ಪರಿಣಾಮ ತಂದೆಯು ಮಗನ ವಿರುದ್ಧ ತಿರುಗಿ ಬೀಳ್ತಾರೆ. ಇದರಿಂದಾಗಿ ದಿಂಗ್ರಾ ಮನೆ ಬಿಡುವ ಪರಿಸ್ಥಿತಿ ಬರುತ್ತೆ. ಆ ಬಳಿಕ ಕೆಲ ಸಮಯ ತಮ್ಮ ಜೀವನ ನಡೆಸಲು ಯಾವುದ್ಯಾವುದೋ ಕೆಲಸವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲೇ ಅಷ್ಟೆಲ್ಲ ಆಸ್ತಿ ಪಾಸ್ತಿ ಇದ್ದರೂ ಅಕ್ಷರಶಃ ಒಂಟಿಯಾಗಿ ಬಿಡ್ತಾರೆ. ಕೊನೆಗೆ ಮನೆಯವರ ಒತ್ತಾಯದಿಂದಾಗಿ ಮತ್ತೆ ಮನೆ ಕಡೆ ಹೆಜ್ಜೆ ಹಾಕ್ತಾರೆ. ಮನೆ ಸೇರಿ ಉನ್ನತ ವಿದ್ಯಾಭ್ಯಾಸದ ಆಶಯದಿಂದ ಎಂಜಿನಿಯರಿಂಗ್ ಪದವಿಯನ್ನು ಪಡೆಯಲು ಇಂಗ್ಲೆಂಡ್ಗೆ ತೆರಳುತ್ತಾರೆ. ಇಲ್ಲೇ ನೋಡಿ ದೇಶದ ಅಭಿಮಾನದ ಕಿಚ್ಚು ಮೊಳಕೆಯೊಡೆದಿದ್ದು. ಆವರೆಗೂ ಸ್ವದೇಶ, ಸ್ವತಂತ್ರ ಎಂಬ ಕಲ್ಪನೆಗಳೇ ಗೊತ್ತಿಲ್ಲದ ದಿಂಗ್ರಾರಿಗೆ ಇಂಗ್ಲೆಂಡ್ ಮತ್ತೊಂದು ಲೋಕದ ಪರಿಚಯ ಮಾಡುವಲ್ಲಿ ಮುನ್ನುಡಿ ಬರೆಯುತ್ತೆ. ಇಂಗ್ಲೆಂಡ್ನಲ್ಲಿ ಕಾನೂನು ಪದವಿ ಪಡೆಯಲು ಬಂದಿದ್ದ, ಸ್ವತಂತ್ರ ಹೋರಾಟದಲ್ಲಿ ಹೆಸರು ಪಡೆದಿದ್ದ ಯುವಕ ವೀರ ಸಾವರ್ಕರ್ರ ಪರಿಚಯವಾಗತ್ತೆ. ಸಾವರ್ಕರ್ ಅಲ್ಲಿ ಭಾರತೀಯ ವಿದ್ಯಾರ್ಥಿಗಳಲ್ಲಿ ಬ್ರಿಟಿಷರ ವಿರುದ್ಧ ಮನಸ್ಥಿತಿ ಬದಲಾಗುವ ಮತ್ತು ದೇಶಕ್ಕೆ ಸ್ವತಂತ್ರ ಬೇಕೆಂಬ ಕಿಚ್ಚನ್ನ ಹುಟ್ಟಿಸುವ ಕೆಲಸವನ್ನ ಮಾಡ್ತಿದ್ರು. ವೀರ ಸಾವರ್ಕರ್ ಅವರ ತೀಕ್ಷ್ಣ ಭಾಷಣದಿಂದ ಪ್ರಭಾವಿತರಾದ ದಿಂಗ್ರಾ ಅಲ್ಲಿಂದಲೇ ಬದಲಾಗತೊಡಗ್ತಾರೆ. ಸಾವರ್ಕರ್ ಅವರ ಸಹವಾಸದ ಕೆಲವೇ ಸಮಯದಲ್ಲಿ ದಿಂಗ್ರಾ ಕೂಡ ಓರ್ವ ಮಹಾನ್ ದೇಶಭಕ್ತರ ಸಾಲಿಗೆ ಸೇರಿಕೊಂಡು ಬಿಡ್ತಾರೆ. ಸ್ವತಂತ್ರದ ಕಿಚ್ಚಾಗಿ ರೂಪುಗೊಳ್ತಾರೆ. ವೀರ ಸಾವರ್ಕರ್ ನುಡಿಯುತ್ತಿದ್ದ ಭಾರತವನ್ನ ದಾಸ್ಯದಿಂದ ಮುಕ್ತಗೊಳಿಸಬೇಕು, ಈ ಹೋರಾಟದಲ್ಲಿ ಪ್ರತಿಯೊಬ್ಬ ಭಾರತೀಯನು ಕೈ ಜೋಡಿಸಬೇಕು, ಬ್ರಿಟಿಷರ ದಬ್ಬಾಳಿಕೆ ಕೊನೆಯಾಗಬೇಕು ಎಂಬ ಕಿಚ್ಚಿನ ನುಡಿಗಳು ಅದಾಗಲೇ ದಿಂಗ್ರಾ ಎಂಬ ಯುವಕನ ಮನಸ್ಸಿನಾಳದಲ್ಲಿ ಬೇರೂರಿ ಬಿಟ್ಟಿತ್ತು. ಇತ್ತ ಸಾವರ್ಕರ್ ಅವರ ಈ ಪ್ರಯತ್ನಕ್ಕೆ ಬ್ರಿಟಿಷರು ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ ಮೂಲಕ ಅಡ್ಡಗಾಲು ಹಾಕುತ್ತಲೇ ಬಂದಿದ್ರು. ಈ ಸಂದರ್ಭಕ್ಕೆ ಪೂರಕ ಎಂಬಂತೆ ಭಾರತದಲ್ಲಿ ಖುದಿರಾಮ್ ಬೋಸ್, ಕನ್ನಯ್ಯ ಲಾಲ್ ದತ್ತ ಮತ್ತು ಸತ್ಯೇಂದ್ರ ಬೋಸ್ ಅವರನ್ನ ಬ್ರಿಟಿಷರು ಗಲ್ಲಿಗೇರಿಸಿದ್ರು. ಈ ಘಟನೆ ಸ್ವಾಭಿಮಾನಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತಷ್ಟು ರೋಷವನ್ನ ಉಂಟು ಮಾಡ್ತು. ಇದೇ ಸಂದರ್ಭದಲ್ಲಿ ಸಾವರ್ಕರ್ ಅವರ ಸಹೋದರನನ್ನ ಬ್ರಿಟಿಷರು ಅಂಡಮಾನ್ ಜೈಲಿಗೆ ಕಳಿಸ್ತಾರೆ. ಈ ಎಲ್ಲ ಘಟನೆಗಳು ಇಂಗ್ಲೆಂಡ್ನಲ್ಲಿ ಸಾವರ್ಕರ್ ಜೊತೆಗಿದ್ದ ಭಾರತೀಯ ದೇಶ ಪ್ರೇಮಿಗಳಲ್ಲಿ ಮತ್ತಷ್ಟು ಕ್ರೋಧವನ್ನ ಉಂಟು ಮಾಡ್ತು. ಈ ಸಂದರ್ಭದಲ್ಲಿ ಯಾವುದೋ ಒಂದು ದೃಢ ನಿಶ್ಚಯವನ್ನ ಮಾಡಿದ ದಿಂಗ್ರಾ ಕರ್ಜನ್ ವಿಲ್ಲಿಯನ್ನ ಕೊಲ್ಲುವ ಕೆಲವು ವಾರಗಳ ಮೊದಲು ಎಲ್ಲ ವೈಸ್ರಾಯ್ಗಳಲ್ಲಿ ಅತ್ಯಂತ ದುರಹಂಕಾರಿಯಾಗಿದ್ದ ಲಾರ್ಡ್ ಕರ್ಜನ್ ವಿಲ್ಲಿ ಅವರನ್ನ ಕೊಲ್ಲಲು ದಿಂಗ್ರಾ ಪ್ರಯತ್ನಿಸ್ತಾರೆ. ಆದ್ರೆ ವಿಧಿ ಕರ್ಜನ್ ವಿಲ್ಲಿ ಅವರನ್ನ ಎರಡು ಬಾರಿ ಉಳಿಸುತ್ತೆ. ಬಂಗಾಳದ ಮಾಜಿ ಗವರ್ನರ್ ಬ್ರಾಮ್ಫೀಲ್ಡ್ ಪುಲ್ಲರ್ ಅವರನ್ನ ಹತ್ಯೆ ಮಾಡಲು ದಿಂಗ್ರಾ ಯೋಜಿಸ್ತಾರೆ. ಆದಾಗ್ಯೂ ಈ ಇಬ್ಬರು ಹಾಜರಿದ್ದ ಸಭೆಗೆ ಅವರು ತಡವಾಗಿ ಬರ್ತಾರೆ. ಆದ್ದರಿಂದ ಅವರ ಯೋಜನೆ ಕಾರ್ಯಗತಗೊಳಿಸಲು ಸಾಧ್ಯವಾಗಲಿಲ್ಲ. ನಂತರ ಧಿಂಗ್ರಾ ಕರ್ಜನ್ ವಿಲ್ಲಿಯನ್ನ ಕೊಲ್ಲಲು ನಿರ್ಧರಿಸ್ತಾರೆ. ಕರ್ಜನ್ ವಿಲ್ಲಿ ಬಹಳ ಶ್ರೇಯಾಂಕಿತ ಅಧಿಕಾರಿಯಾಗಿದ್ದವರು. ಕರ್ಜನ್ ವಿಲ್ಲಿ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಬ್ರಿಟಿಷ್ ಸೈನ್ಯವನ್ನ ಮತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಭಾರತೀಯ ರಾಜಕೀಯ ಇಲಾಖೆಯನ್ನ ಪ್ರವೇಶಿಸಿದರು. ಅವರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಎಂಬತ್ತರ ಅಫ್ಘಾನ್ ಯುದ್ಧದಲ್ಲಿ ನೇಪಾಳದ ಔದ್ನಲ್ಲಿ, ಮಧ್ಯ ಭಾರತದಲ್ಲಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ರಜಪೂತಾನದಲ್ಲಿ ಸೇವೆಯಲ್ಲಿ ಅತ್ಯುತ್ತಮ ಹುದ್ದೆಗೆ ಏರಿದ ಸಮಯದಲ್ಲಿ ವಿಶೇಷ ಸ್ಥಾನಮಾನವನ್ನು ಹೊಂದಿದ್ದವರು. ಸಾವಿರದ ಒಂಬೈನೂರ ಒಂದರಲ್ಲಿ ಅವರನ್ನ ಭಾರತದ ರಾಜ್ಯ ಕಾರ್ಯದರ್ಶಿಯ ರಾಜಕೀಯ ಸಹಾಯಕರಾಗಿ ಆಯ್ಕೆ ಮಾಡಲಾಗತ್ತೆ. ಕರ್ಜನ್ ವಿಲ್ಲಿ ರಾ ಏಜೆಂಟರ ಮುಖ್ಯಸ್ಥರು ಆಗಿದ್ರು. ಈ ಸಂಗತಿಯನ್ನ ಸಮಕಾಲೀನ ಬ್ರಿಟಿಷ್ ಪತ್ರಿಕೆಗಳಲ್ಲಿ ಉಲ್ಲೇಖಿಸಲಾಗಲಿಲ್ಲ, ಗೌಪ್ಯವಾಗಿ ಇಡಲಾಗಿತ್ತು. ಕರ್ಜನ್ ವಿಲ್ಲಿ ಭಾರತೀಯ ಹೋರಾಟವನ್ನ ಮಟ್ಟ ಹಾಕಲು ಸಾವರ್ಕರ್ ಮತ್ತು ಕ್ರಾಂತಿಕಾರಿಗಳ ಬಗ್ಗೆ ಮಾಹಿತಿಯನ್ನ ಪಡೆಯಲು ಪ್ರಯತ್ನಿಸುತ್ತಿದ್ರು. ಅದರ ಪ್ರತಿಯಾಗಿ ಬ್ರಿಟಿಷ್ ಸೀಕ್ರೆಟ್ ಏಜೆಂಟ್ ಅನ್ನ ನೇಮಿಸಲು ಮುಂದಾಗ್ತಾರೆ. ಅದರಂತೆ ವಿಲ್ಲೆ ಇಂಡಿಯಾ ಹೌಸ್ನಲ್ಲಿ ಒಬ್ಬ ಮಾಹಿತಿದಾರನನ್ನು ನೇಮಕ ಮಾಡ್ತಾರೆ. ಅವನ ಹೆಸರೇ ಕೀರ್ತಿಕರ್. ಆತ ದಂತ ವೈದ್ಯಶಾಸ್ತ್ರದ ವಿದ್ಯಾರ್ಥಿಯಂತೆ ನಟಿಸಿದ್ದ. ಆದರೆ ಆತನ ನಿಜ ಬಣ್ಣ ಏನೆಂದು ಸಾವರ್ಕರ್ ಕಂಡುಕೊಳ್ತಾರೆ. ಆವೇಶದಲ್ಲಿ ನಿನ್ನನ್ನ ಕೊಂದೇ ಬಿಡುತ್ತೇನೆಂದು ಮುಂದೆ ನುಗ್ಗಿದಾಗ ಬೆದರಿದ ಕೀರ್ತಿಕರ್ ಪೊಲೀಸ್ ಕಾರ್ಯಾಚರಣೆಗಳ ಬಗ್ಗೆ ತನ್ನಲ್ಲಿದ್ದ ಎಲ್ಲ ಮಾಹಿತಿಯನ್ನು ಸಾವರ್ಕರ್ಗೆ ತಿಳಿಸಿದ್ದ. ಇತ್ತ ಕಡೆ ದಿಂಗ್ರಾಗೆ ಕರ್ಜನ್ ವಿಲ್ಲೆಯೊಂದಿಗೆ ವೈಯಕ್ತಿಕ ಪರಿಚಯವಾಗಿತ್ತು. ವಿಲ್ಲೆಗೆ ಕುಂದನ್ ಲಾಲ್ ದಿಂಗ್ರಾ ಅಂದ್ರೆ ಮದನ್ ಲಾಲ್ ಅವರ ಹಿರಿಯ ಸಹೋದರ ಅವರಿಂದ ಪತ್ರ ಬಂದಿತ್ತು. ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಒಂಬತ್ತರಂದು ವಿಲ್ಲಿ ಮದನ್ ಲಾಲ್ ಅವರಿಗೆ ಪತ್ರ ಬರೆದು ವಿಲ್ಲಿಯನ್ನ ಭೇಟಿಯಾಗಬೇಕೆಂದು ಸೂಚಿಸಿರ್ತಾರೆ. ಆ ಪತ್ರದ ವಿಷಯಗಳನ್ನ ಚರ್ಚಿಸಲು ಬಯಸುತ್ತಿರುವಂತೆ ದಿಂಗ್ರಾ ನಟಿಸ್ತಾರೆ. ಜುಲೈ ಒಂದು ಸಾವಿರದ ಒಂಬೈನೂರ ಒಂಬತ್ತರಂದು ಇಂಪೀರಿಯಲ್ ಇನ್ಸ್ಟಿಟ್ಯೂಟ್ನ ಮೊದಲ ಮಹಡಿಯಲ್ಲಿರುವ ಜಹಾಂಗೀರ್ ಹಾಲ್ನಲ್ಲಿ ಕರ್ಜನ್ ವಿಲ್ಲೆ ಸೇರಿದಂತೆ ಹಲವಾರು ಪ್ರಮುಖ ಬ್ರಿಟಿಷರು ಮತ್ತು ಭಾರತೀಯರು ರಾಷ್ಟ್ರೀಯ ಸಂಘದ ಸಭೆಯಲ್ಲಿ ಭಾಗವಹಿಸಬೇಕಿತ್ತು. ಸರ್ ಅಲ್ಫ್ರೆಡ್ ಲಿಯಾಲ್ ಅವರ ಪತ್ನಿ ಲೇಡಿ ಲಿಯಾಲ್ ಅವರ ಹೆಸರಿನಲ್ಲಿ ಸ್ವಾಗತವನ್ನ ನೀಡಲಾಗತ್ತೆ. ಮದನ್ ಲಾಲ್ ಸಂಘದ ಅಸೋಸಿಯೇಟ್ ಸದಸ್ಯರಾಗಿದ್ರು. ಆ ರೀತಿಯಲ್ಲಿ ಅವರು ವಿಲ್ಲೆಯನ್ನ ಸಂಪರ್ಕಿಸ್ತಾರೆ. ಆ ಸಂಜೆ ದಿಂಗ್ರಾ ಬಿಪಿನ್ ಚಂದ್ರ ಪಾಲ್ ಅವರ ಮನೆಯಲ್ಲಿ ಸಾವರ್ಕರ್ ಅವರನ್ನ ಭೇಟಿಯಾಗಿ ನಿರಂಜನ್ ಪಾಲ್ ಆ ಸಭೆಯಲ್ಲಿ ಹಾಜರಿರ್ತಾರೆ. ದಿಂಗ್ರಾ ಒಳ್ಳೆಯ ಉತ್ಸಾಹದಲ್ಲಿದ್ದಂತೆ ತೋರ್ತಿತ್ತು. ಸಾವರ್ಕರ್ ಮತ್ತು ದಿಂಗ್ರಾ ಪರಸ್ಪರ ಪ್ರೀತಿಯಿಂದ ಮಾತನಾಡಿ ಕರ್ಜನ್ ವಿಲ್ಲೆಯನ್ನ ಹತ್ಯೆ ಮಾಡಿದ ನಂತರ ತಾವು ಮಾಡಬೇಕಾದ ಕೆಲಸವನ್ನ ಸಾವರ್ಕರ್ ದಿಂಗ್ರಾ ಅವರಿಗೆ ತಿಳಿಸ್ತಾರೆ. ನಂತರ ಸಾವರ್ಕರ್ ದಿಂಗ್ರಾ ಅವರಿಗೆ ಬೆಲ್ಜಿಯಂ ನಿರ್ಮಿತ ಬ್ರೌನಿಂಗ್ ಪಿಸ್ತೂಲನ್ನ ಉಡುಗೊರೆಯಾಗಿ ನೀಡಿ ಬಹಳ ಪ್ರೀತಿಯಿಂದ ಹೊರಡ್ತಾರೆ. ಆದರೆ ಹೊರಡುವ ಮುನ್ನ ದಿಂಗ್ರಾ ಭಾವುಕರಾದರು. ಆದರೆ ಸಾವರ್ಕರ್ ಅವರು, ಈ ಬಾರಿ ನೀವು ವಿಫಲರಾದರೆ ನಿಮ್ಮ ಮುಖವನ್ನ ನನಗೆ ಮತ್ತೆ ತೋರಿಸಬೇಡಿ ಎಂದು ಹೇಳ್ತಾರೆ. ಆಗ ದಿಂಗ್ರಾ ಇದು ಸಂಭವಿಸೋದಿಲ್ಲ ಎಂದು ಅವರಿಗೆ ಭರವಸೆಯನ್ನ ನೀಡ್ತಾರೆ. ಹಾಗಾಗಿ ಬ್ರಿಟಿಷ್ ಅಧಿಕಾರಿ ಸರ್ ವಿಲಿಯಂ ಕರ್ಜನ್ ವಿಲ್ಲೆ ಎಂಬಾತನ ಪ್ರಾಣವನ್ನು ತೆಗೆದು ದೇಶದ ಸ್ವತಂತ್ರಕ್ಕೆ ಕೊಡುಗೆ ನೀಡುವತ್ತ ಮನಸ್ಸನ್ನ ಮಾಡ್ತಾರೆ. ಜುಲೈ ಒಂದು ಸಾವಿರದ ಒಂಬೈನೂರ ಏಳರಂದು ಇಂಗ್ಲೆಂಡ್ನಲ್ಲಿ ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಕರ್ಜನ್ ವಿಲ್ಲೆಯೇ ಪ್ರಧಾನ ಭಾಷಣಕಾರರಾಗಿದ್ರು. ಈ ವಿಚಾರ ಅರಿತ ಧಿಂಗ್ರಾ ಆ ಸಭೆಗೆ ಹಾಜರಾಗ್ತಾರೆ. ರಾತ್ರಿ ಸುಮಾರು ಹತ್ತರ ಸಮಯ.
ವಿಲ್ಲೆ ಭಾಷಣವನ್ನ ಮುಗಿಸಿ ವೇದಿಕೆಯಿಂದ ಕೆಳಗಿಳಿಯುವ ವೇಳೆ ದಿಂಗ್ರಾ ಯಾರಿಗೂ ಅನುಮಾನ ಬಾರದಂತೆ ವಿಲ್ಲೆ ಬಳಿ ತೆರಳಿ ತನ್ನ ಕೈಯಲ್ಲಿದ್ದ ಪಿಸ್ತೂಲ್ನಿಂದ ಗುಂಡು ಹಾರಿಸ್ತಾರೆ. ಈ ಸಂದರ್ಭದಲ್ಲಿ ವಿಲ್ಲೆಯ ರಕ್ಷಣೆಗೆ ಬಂದ ಪಾಸರ್ ಕೂಡ ಬಲಿಯಾಗ್ತಾನೆ. ಇದಾದ ಬಳಿಕ ಅವರು ಅಲ್ಲಿಂದ ತಪ್ಪಿಸಿಕೊಳ್ಳಲಿಲ್ಲ. ಬದಲಾಗಿ ಹಿಂದೆ ಜರ್ಮನಿ ವಿರುದ್ಧ ಇಂಗ್ಲೆಂಡ್ ಯಾವ ಕೆಲಸವನ್ನ ಮಾಡಿತ್ತೋ ಆಗ ಭಾರತವನ್ನ ಉಳಿಸಲು ನಾನು ಅದೇ ಕೆಲಸವನ್ನ ಮಾಡಿದ್ದೇನೆ ಎಂದು ದಿಂಗ್ರಾ ರಾಜಾರೋಷದಿಂದ ಹೇಳ್ತಾರೆ. ಈ ಕೃತ್ಯವೆಸಗಿದ ಕಾರಣಕ್ಕೆ ಮದನ್ ಲಾಲ್ ದಿಂಗ್ರಾ ಬಂಧನವಾಗತ್ತೆ. ಹತ್ತು ದಿನಗಳ ಕಾಲ ಅವರು ಬಂಧನದಲ್ಲಿ ಇರಬೇಕಾಗತ್ತೆ. ಹೆಸರಿಗೆ ಮಾತ್ರ ಎಂಬಂತೆ ಒಂದು ದಿನ ಅಷ್ಟೇ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ದಿಂಗ್ರಾರ ವಿಚಾರಣೆಯನ್ನ ಬ್ರಿಟಿಷರು ನಡೆಸ್ತಾರೆ. ಆದರೆ ಕಿಡಿಗೇಡಿ ಬ್ರಿಟಿಷ್ ಸರ್ಕಾರ ದಿಂಗ್ರಾರಿಗೆ ಗಲ್ಲು ಶಿಕ್ಷೆ ವಿಧಿಸುತ್ತೆ. ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ ಹದಿನೇಳರಂದು ದಿಂಗ್ರಾಗೆ ಗಲ್ಲು ಶಿಕ್ಷೆ ನೀಡಲು ಸೂಚಿಸಲಾಗುತ್ತೆ. ಇದೇ ಸಂದರ್ಭದಲ್ಲಿ ದಿಂಗ್ರಾರನ್ನ ಸಾವರ್ಕರ್ ಭೇಟಿ ಮಾಡ್ತಾರೆ. ಈ ವೇಳೆ ದಿಂಗ್ರಾ, ನನ್ನ ಸಾವು ಬ್ರಿಟಿಷ್ ಆಡಳಿತಕ್ಕೆ ಎಚ್ಚರಿಕೆಯ ಗಂಟೆಯಾಗಬೇಕು, ನನ್ನ ಅಂತಿಮ ಸಂಸ್ಕಾರ ಭಾರತೀಯ ಸಂಸ್ಕೃತಿಯಂತೆಯೇ ನಡೆಯಬೇಕು, ನನ್ನ ಹೆಣವನ್ನ ಬ್ರಿಟಿಷರು ಮುಟ್ಟಬಾರದು, ನನ್ನ ವಸ್ತುಗಳನ್ನು ಹರಾಜು ಹಾಕಿ ಅದರಿಂದ ದೊರೆತ ಮೌಲ್ಯವನ್ನ ನ್ಯಾಷನಲ್ ಫಂಡ್ಗೆ ನೀಡಬೇಕು ಎಂದು ತಮ್ಮ ಮನದಾಳದ ಕೊನೆ ಆಸೆಯನ್ನು ಅರುಹಿ ಬಿಡ್ತಾರೆ. ಆ ಸಂದರ್ಭದಲ್ಲಿ ದಿಂಗ್ರಾರಿಗೆ ಕೇವಲ ಇಪ್ಪತ್ನಾಲ್ಕು ವರ್ಷ ವಯಸ್ಸಾಗಿತ್ತಷ್ಟೇ. ತನ್ನ ಸಾವಿನ ದಿನಗಣನೆ ನಡೆಯುತ್ತಿದ್ದರೂ ಎದೆಗುಂದದ ಈ ಸ್ವಾಭಿಮಾನಿ ವೀರ ಹುಡುಗ ದೇಶದ ಸ್ವತಂತ್ರ, ಭಾರತಾಂಬೆಯ ದಾಸ್ಯ ವಿಮೋಚನೆ ಇಷ್ಟನ್ನೇ ಬಯಸ್ತಿದ್ರು. ಇದು ದೇಶಭಕ್ತಿಯ ಕಿಚ್ಚಲ್ಲದೆ ಈ ಎದೆಗಾರಿಕೆಗೆ ಮತ್ತಿನ್ನೇನು ಹೆಸರಿಡಲು ಸಾಧ್ಯ? ಅವರು ತನಗೆ ಇನ್ನೊಂದು ಜನ್ಮವಿದ್ದರೆ ಅದು ಭಾರತಾಂಬೆಯ ಮಡಿಲಲ್ಲೇ ಆಗಬೇಕು ಎಂಬ ಆಶಯದ ಜೊತೆಗೆ ನೇಣು ಕುಣಿಕೆಗೆ ಕೊರಳೊಡ್ತಾರೆ. ಇವರ ಸಾವು ಭಾರತ ದೇಶದ ತುಂಬೆಲ್ಲ ಸುದ್ದಿಯಾಗತ್ತೆ. ಸ್ವತಂತ್ರ ಹೋರಾಟಗಾರರ ಮನಸ್ಸಿನಲ್ಲಿದ್ದ ಬ್ರಿಟಿಷರ ವಿರುದ್ಧದ ಬೆಂಕಿಗೆ ತುಪ್ಪ ಸುರಿದಂತಾಗತ್ತೆ. ಬ್ರಿಟಿಷರ ವಿರುದ್ಧ ಹೋರಾಟ ಮತ್ತಷ್ಟು ತೀಕ್ಷ್ಣವಾಗತ್ತೆ. ಆದರೆ ಇವರ ತಂದೆ ಬ್ರಿಟಿಷರ ಅನುಯಾಯಿಯಾಗಿದ್ದರಿಂದ ಮಗನ ಸಾವಿಗೆ ಮರುಗುವುದಿರಲಿ, ಬದಲಾಗಿ ಈತ ತನ್ನ ಮಗನೇ ಅಲ್ಲವೆಂದು ತಿಳಿಸ್ತಾರೆ. ಆದರೆ ಇಡೀ ಭಾರತ ದೇಶದ ಅನೇಕ ಮನೆಗಳಲ್ಲಿ ಮನಗಳಲ್ಲಿ ಮದನ್ ಲಾಲ್ ಧಿಂಗ್ರಾ ಮನೆ ಮಗನಾಗಿ ನೆಲೆಯೂರಿ ಬಿಡ್ತಾರೆ. ಪ್ರತಿಯೊಬ್ಬ ದೇಶಭಕ್ತ ಭಾರತೀಯನ ಕಣ್ಣಿನಲ್ಲಿ ಧಿಂಗ್ರಾ ಸಾವಿಗೆ ಕಣ್ಣೀರು ಹರಿಯತ್ತೆ. ಯುವ ಮನಗಳಲ್ಲಿ ಸ್ವತಂತ್ರದ ಕಿಚ್ಚನ್ನ ಮತ್ತಷ್ಟು ತೀಕ್ಷ್ಣಗೊಳಿಸುವಲ್ಲಿ ಧಿಂಗ್ರಾನ ಸಾವು ಕೆಲಸ ಮಾಡುತ್ತೆ. ಕೆಲವರು ಹೇಳ್ತಾರೆ, ಕೇವಲ ಅಹಿಂಸಾತ್ಮಕ ಚಳುವಳಿಗಳ ಮೂಲಕವೇ ದೇಶಕ್ಕೆ ಸ್ವತಂತ್ರ ದೊರೆತಿದೆ ಎಂದು. ಆದರೆ ಆ ಅಂಶ ಕೊಂಚ ಮಟ್ಟಿಗೆ ನಿಜವಾದರೂ ಇಂತಹ ಕ್ರಾಂತಿಕಾರಿಗಳ ಹೋರಾಟ ದೇಶದ ಸ್ವತಂತ್ರದ ವಿಚಾರದಲ್ಲಿ ಹೆಚ್ಚಿನ ಪಾಲನ್ನ ನೀಡಿದೆ ಎಂಬುದನ್ನು ನಾವು ಒಪ್ಪಲೇಬೇಕು. ಇತಿಹಾಸದ ಆ ಪುಟಗಳನ್ನು ತಿರುಗಿಸಿದಾಗ ದಿಂಗ್ರಾರ ಸಾಹಸಕ್ಕೆ ಮೈ ರೋಮಾಂಚನಗೊಳ್ಳದೇ ಇರದು.
ಭಾರತೀಯತೆ, ಸ್ವತಂತ್ರ ಎಂಬ ಕಲ್ಪನೆಗಳೇ ಇರದ ದಿಂಗ್ರಾ, ಅಂತಹ ವಾತಾವರಣದಲ್ಲಿಯೇ ಬೆಳೆದ ದಿಂಗ್ರಾ ಸಾವರ್ಕರ್ ಸಹವಾಸದಿಂದ ಇಂಗ್ಲೆಂಡ್ನಲ್ಲಿದ್ದ ಮೂರು ವರ್ಷಗಳಲ್ಲೇ ದೇಶಭಕ್ತನಾಗಿ ಮಾರ್ಪಾಡು ಹೊಂದಿದ್ದು ಒಂದು ಇತಿಹಾಸವೇ ಸರಿ. ಅಲ್ಲದೆ ದೇಶದ ಸ್ವತಂತ್ರದ ವಿಚಾರದಲ್ಲಿ ತನ್ನದು ಪಾಲಿರಬೇಕು, ತಾನು ಮಾಡುವ ಆ ಕಾರ್ಯ ಬ್ರಿಟಿಷರಿಗೆ ಎಚ್ಚರಿಕೆಯ ಸಂದೇಶವಾಗಬೇಕು ಎಂಬ ದಿಂಗ್ರರ ಆ ದೃಢ ನಿಶ್ಚಯ ಅವರನ್ನ ಭಾರತೀಯ ಮನೆ ಮನಗಳಲ್ಲಿ ಮಗನಂತಾಗಿಸಿದ್ದು ಅವರ ಸಾಹಸ ಸಾಧನೆಗೆ ಸಿಕ್ಕ ಜಯವೇ ಸರಿ. ಕೇವಲ ಇಪ್ಪತ್ನಾಲ್ಕು ವರ್ಷದಲ್ಲಿಯೇ ದೇಶಕ್ಕಾಗಿ ಹುತಾತ್ಮನಾದ ಮದನ್ ಲಾಲ್ ದಿಂಗ್ರಾ ಎಂದೆಂದಿಗೂ ಜೀವಂತ. ಭಗತ್ ಸಿಂಗರು ಭಾರತದ ಕ್ರಾಂತಿಕಾರಿಗಳ ಕುರಿತಾದ ಬರಹದಲ್ಲಿ ಮದನ್ ಲಾಲ್ ಧಿಂಗ್ರಾರನ್ನ ಗೌರವಪೂರ್ವಕವಾಗಿ ಸ್ಮರಿಸಿದ್ದಾರೆ. ಅಂತೂ ಸ್ವತಂತ್ರ ಸೇನಾನಿ ಅಂದ್ರೆ ಸೈನ್ಯದಲ್ಲೇ ಇರಬೇಕೆಂದಿಲ್ಲ. ದೇಶದ ಹಿತಕ್ಕಾಗಿ, ದೇಶದ ಪರವಾಗಿ ಚಿಂತಿಸುವ ಪ್ರತಿಯೊಬ್ಬನೂ ಕೂಡ ಭಾರತಾಂಬೆಯ ಹೆಮ್ಮೆಯ ಪುತ್ರನೇ ಸರಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್, ನಮಸ್ ಟೇಕ್ ಕೇರ್, ನಮಸ್ಕಾರ.